ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿ 5ನೇ ವಾರ್ಡ್ ಗಾಡಿಕೊಪ್ಪದ ಮೈಸೂರು ಕೇರಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕಳೆದ ಹಲವು ದಿನಗಳಿಂದ ಸಮರ್ಪಕವಾಗಿ ಕುಡಿಯುವ ನೀರು ಪೂರೈಕೆಯಾಗುತ್ತಿಲ್ಲ. ತೀವ್ರ ಸ್ವರೂಪದ ಹಾಹಾಕಾರ ಎದುರಾಗಿದೆ ಎಂದು ಸ್ಥಳೀಯ ನಿವಾಸಿಗಳು ದೂರಿದ್ದಾರೆ. ಗಾಡಿಕೊಪ್ಪಕ್ಕೆ 24x7 ಪೈಪ್ಗಳ ಮೂಲಕ ನೀರು ಪೂರೈಕೆಯಾಗುತ್ತಿದೆ. ಈ ಮೊದಲು ಕುಡಿಯುವ ನೀರಿನ ಯಾವುದೇ ತೊಂದರೆ ಇರಲಿಲ್ಲ. ಆದರೆ ಕಳೆದ ಸರಿಸುಮಾರು 10 ದಿನಗಳಿಂದ ದಿಢೀರ್ ಆಗಿ ನಮ್ಮ ಏರಿಯಾಕ್ಕೆ ಸಮರ್ಪಕವಾಗಿ ಕುಡಿಯುವ ನೀರು ಪೂರೈಕೆಯಾಗುತ್ತಿಲ್ಲ. ಸ್ಪಷ್ಟ ಕಾರಣ ಗೊತ್ತಾಗುತ್ತಿಲ್ಲ. ನೀರಿಗಾಗಿ ಪ್ರತಿನಿತ್ಯ ಅಲೆದಾಡುವಂತಾಗಿದೆ. ಹಣ ಕೊಟ್ಟು ನೀರು ಖರೀದಿಸಿ ತರುವಂತಾಗಿದೆ ಎಂದು ಗಾಡಿಕೊಪ್ಪದ ಮೈಸೂರು ಕೇರಿ ಮಹಿಳೆಯರು ದೂರುತ್ತಾರೆ.
15 ದಿನ ಆಯ್ತು ಸರ್, ನೀರು ಬಿಡ್ತಾನೆ ಇಲ್ಲ. ಬಿಡ್ತೀನಿ ಅಂತ ಹೇಳ್ತಾರೆ, ಸಣ್ಣಗೆ ಬರ್ತೈತೆ. ಸಿಂಟೆಕ್ಸ್ಗಳು ತುಂಬ್ತಾ ಇಲ್ಲ. ಬಂದ್ ನೋಡ್ಕೊಂಡ್ ಹೋಗ್ರಿ ಅಂದ್ರೂ ನೋಡ್ಕೊಂಡ್ ಹೋಗ್ತಾ ಇಲ್ಲ. 15 ದಿನ ಆಯ್ತು ಸರ್. ಅಲ್ಲಮ್ಮ ಅಂತ ಹೇಳ್ತಾರೆ, ಬಿಡ್ತಾರೆ, ಸಣ್ಣಗ್ ಬರ್ತವೆ. ಒಂದ್ ಕಿರ್ಬೆಳ್ ದಪ್ಪ ಬರಲ್ಲ, ನೀರು ಬರಲ್ಲ. ಬಂದ್ ನೋಡ್ಕೊಂಡ್ ಹೋಗಲ್ಲ. ನೀರ್ ಇವತ್ತು ಟ್ಯಾಂಕರ್ ಬಂದಿತ್ತು, ಅದು ಇಂಜಿನಿಯರ್ ನೋಡ್ಕೊಂಡು ನೀರಿನ ಟ್ಯಾಂಕರ್ ಏರ್ಸಿದ್ದು.
ಮನೆ ಮನೆಗೆ ಒಂದು ನಾಲ್ಕು ನಾಲ್ಕು ಕೊಡ್ಕೊಂಡು ಬಂದ್ವು ಅಷ್ಟೇ.
ಪನ ಸಾಕಾಗ್ತಿತ್ತ ಇಡೀ ದಿನ? ದಿನ ಆಯ್ತು.
15-20 ದಿನದಿಂದ ಸಮಸ್ಯೆ.
ನೀರ್ ಬಹಳ ಸಮಸ್ಯೆ ಆಗಿದೆ.
ಬಿಟ್ರೆ ಮುಂದೆ ಬ್ಯಾಸ್ಗ್ಯಾಗ ಹೆಂಗೆ ಮಾಡೋದು ನಾವು? ನಾಳೆ ನಾಡ್ದು ಬಿಡ್ತೀವಿ ಅಂತ ಹೇಳ್ತಿದಾರ. ಬಿಡ್ಲಿಲ್ಲ ಅಂದ್ರೆ ನಾವು ಮುನ್ಸಿಪಾಲ್ಟಿ ಬಾಗ್ಲ ಬಂದು ಕುತ್ಕೋತೀವಿ ಕೊಡ್ಪಾನ ಇಟ್ಕೊಂಡು.
ಇವತ್ತು ಎಷ್ಟೊತ್ತಿದ್ರು ಪೈಪ್ ಸರಿ ಮಾಡಿ ಬಿಡ್ತೀನಿ ಅಂತ ಹೇಳ್ಯಾರೆ. ನೋಡ್ಬೇಕು, ಬಿಡ್ತಾರೋ ಇಲ್ಲ ಬಿಡ್ತಿಲ್ಲ.
ಎಲ್ಲಾ ಕಡೆನೂ ಬಹಳ ಸಮಸ್ಯೆ ಆಗ್ಬಿಟ್ಟೈತಿ ನೀರಿನ.
ಗಾಡಿಕಾಪ್ಟರು ನಮ್ಗೆ 24 ಅವರ್ಸ್ ನೀರು ಬರೋದು, ಬೇಕಾದಂಗೆ ನೀರು ಬರ್ತಿತ್ತು. ಈಗ 10-15 ದಿವಸ ಆಯ್ತು ನೀರಿಲ್ದ, ಕುಡಿಯಕ್ಕೆ ನೀರಿಲ್ಲ ನೋಡ್ರಿ. ನಮಗೆ ಭಾಳ ಕಷ್ಟ ಆಗೈತೆ. ಬಂದು ಇವತ್ತು ನೋಡ್ಕೊಂಡು ಹೋಗ್ಯಾರೆ, ನೀರೇ ಇಲ್ಲ. ಎಲ್ಲ ತೊಟ್ಟಿಗಳೆಲ್ಲ ಒಣಗೋಗ್ಯಾವೆ. ಮನ್ಯಾಗ ತೊಳಿಯಕ್ಕೆ ನೀರಿಲ್ಲ, ಪಾತ್ರೆ ತೊಳಿಯಕ್ಕೆ ನೀರಿಲ್ಲ, ಸ್ನಾನಕ್ಕೆ ನೀರಿಲ್ಲ, ಕುಡಿಯಕ್ಕೆ ನೀರಿಲ್ಲ ನಮಗೆ. ನೋಡಿ, ದುಡ್ಡು ಕೊಟ್ಟು ತಗೊಂಬಂದೀವಿ ನೋಡ್ರಿ ನೀರು ತಂದು ಕುಡಿಬೇಕು ಅಂಥದ್ದಾಗೈತೆ. ದನ ಕರ ಅದಾವ ಮನ್ಯಾಗ, ಮಕ್ಕಳು ಮರಿ, ಹೆಂಗೆ ಮಾಡ್ಬೇಕ್ರಿ ನಾವು ನೀರಿಗೆ? ನಮ್ಗೆ ಒಂಚೂರು ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ, ನಿಮ್ಗೆ ಕೈ ಮುಗಿತೀನಿ. ನೀರೆಲ್ಲ ಬರೋದು ಫಸ್ಟಿಗೆಲ್ಲ ಚೆನ್ನಾಗಿ ಬಂತು. ಈಗ 10-15 ದಿವಸದಿಂದ ನೀರಿಂದ ಭಾಳ ತೊಂದರೆ ಆಗಿತ್ತು ನಮಗೆ. ಬಂದು ನೋಡ್ಕೊಂಡು ಹೋಗ್ಯಾರ, ಆತು ಬಿಡ್ತೀವಿ ಬಿಡ್ತೀವಿ ಅಂತಾರೆ, ನೀರೇ ಬರ್ತಾಯಿಲ್ಲ. ಇದು ಟ್ಯಾಕ್ಟರ್ ನೀರು ಹೊಡ್ಸ್ಕೊಟ್ರು. ಇವತ್ತೊಂದು ಐದಾರು ಕೊಡ ನೀರು ಸಿಕ್ಕರೆ ಎತ್ಲ ಆಗ್ತಾವೆ ನಮಗೆ. ಇವತ್ತೇ ಅದು ಬಂದಿರೋದು ಟ್ಯಾಕ್ಟ್ರಿ. ನಾವು ಸಹ ಏನು ಹೇಳಿಲ್ಲ ಅವರು, ಬಿಡ್ತೀವಿ ಅಂತ ಹೇಳಿ ಹೋಗ್ಯಾರ. ಪೈಪನ್ನ ಬಡ್ದಿತ್ತಂತೆ, ಅದು ಸರಿ ಮಾಡಿಸ್ ಬಿಡ್ತೀವಿ ಅಂತಾರೆ. 10 ದಿನದ ಲೆಕ್ಕ ಆತೀಗ ನೀರು ಬಿಡುವಲ್ದ.
ಕಡಿತತೆ.
ಎಲ್ಲ ಒಡ್ಕೊಂಡು ಹೋಗ್ತೀವಿ ಹೊರಗೆ, ಕೆರೆ ಕಟ್ಟಿ ಇತ್ತ ಹೊಡ್ಕೊಂಡು ಹೋಗಿ ಕುಡಿಸ್ಕೊಂಡು ಕುಡ್ಕೊಂಬರ್ತಾವೆ ಮನೆಗೆ. ನಮಗೆ ದುಡ್ಡು ಕೊಟ್ಟು ತಗೋಬೇಕು ನೀರು ಕುಡಿಯೋಕ್ಕೆ.
ಒಂಚೂರು ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ ನಮಗೆ. ನೀರು ಬರೋದು ಯಾವಾಗೂ ನೀರಿನ ತೊಂದರೆ ಆಗಿದ್ದಿಲ್ಲ. ಈಗ 10-15 ದಿವಸ ಆತು ನಮಗೆ ನೀರಿನ ತೊಂದರೆ, ಭಾಳ ತೊಂದರೆ ಆಗೈತೆ.
ಗಾಡಿಕೊಪ್ಪ, ನಾವು ಮೈಸೂರು ಕೇರಿಯರು ಮಾತಾಡ್ತಿದೀವಿ.
ನೀರಿನ ಭಾರಿ ನಮ್ಗೆ ತಾಪತ್ರ ಆಗ್ಬಿಟ್ಟೈತಿ ಸ್ವಾಮಿ.
ನೀರಿನ ಭಾಳ ತಾಪತ್ರೆ ಆಗ್ಬಿಟ್ಟತಿ.
ನಮಗೆ
ಬಟ್ಟೆ ಒಗೆಯಕ್ಕೆ,
ಪಾತ್ರೆ ತೊಳ್ಯಾಕ, ದನ ಕರ ಕಟ್ಕೊಂಡಿವಿ, ಎದಕ್ಕೂ ನೀರಿಲ್ಲ ನಮಗೆ.
ದನ ಕರ ಕಟ್ಕೊಂಡೇವಿ.
ನಾವು ಏನು ಮಾಡೋಣ್ರಿ ಹೇಳಿ?
ನಮ್ಗೆ ನೀರು ದುಡ್ಡು ಕೊಟ್ಟು ತರ್ತದೇವಿ. ಈಗ ಬ್ಯಾಸ್ಗಿ ಬಂದಿಲ್ಲ, ಏನಿಲ್ಲ. ಈಗ ಈ ಥರ ನೀರು ಬಿಡೋದು ಅಂದ್ರೆ ಮುಂದೆ ಹೆಂಗೆ ನಮ್ಮ ಜೀವನ?
ಮುಂದೆ ಹೆಂಗೆ ಏನು?
ನೀರೇ ಬಿಡ್ತಾ ಇಲ್ಲ ಸರಿಗೆ. ಒಂದು ಒಂದು 20 ದಿವ್ಸದ ಮ್ಯಾಲೆ ಆಯಿತು ನೀರು ಬಿಡುವಲ್ದ. ಅವ್ರ ಮನೆಗೆ ಇವ್ರ ಮನೆಗೆ ಒಂದೊಂದು ಕೊಡ, ಎರಡೆರಡು ಕೊಡ ತೀಸ್ಕೊಂಬಂದು ಮಾಡ್ತದೇವಿ.
ಕೆಲ್ಸಕ್ಕೆ ಹೋಗೋಣ ನಾವು, ಅವ್ರ ಮನೆ ಇವ್ರ ಮನೆ ನೀರು ಇಸ್ಕೊಂಬರಕ್ಕೆ ಹೋಗೋಣ್ರಿ, ಹೇಳ್ರಿ ನೀವೇನು.
ಏನು ಅಂತ ವ್ಯವಸ್ಥೆ ಮಾಡ್ರಿ ಅದನ್ನ.
20 ದಿವಸ ಆತ್ರಿ.
20 ದಿವಸ
ಏನು ಕೇಳಿದ್ರೆ ಏನಂತಾರೆ ಗೊತ್ತರು?
ಏನು ಬರ್ತಾವೆ ಬರ್ತಾವೆ ಅಂತಾರೆ.
ಬರ್ತಾವು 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 ಅಂತಾರೆ. ನೀರು ಬರ್ತಾವು, ಪೈಪ್ ಹೊಡೆದೈತಿ, ಆದ್ನಾಗ ಬರ್ತಾವು ನೀರು ಅಂತ ಹೇಳ್ರಿ.
ಸಣ್ಣಗೆ ದಾರ್ನೆ ಒಂದ್ ಸ್ವಲ್ಪ ಹೊತ್ತು
ಅವರು ನೀರು ಬರ್ತಾವಂತ ಕೇಳಿದ್ರೆ
ನೀರು.
ಗಾಡಿಕೊಪ್ಪ ಮೈಸೂರು ಕೆರೆ ನಿವಾಸಿಗಳು. ನಮ್ಮ ಏರಿಯಾದಲ್ಲಿ ಒಂದು 15-20 ದಿನ ನೆಟ್ಟಗೆ ನೀರು ಬರ್ತಾ ಇಲ್ಲ. ನಾವೆಲ್ಲ ಹೆಣ್ಮಕ್ಳೆಲ್ಲ ಓರ್ ಓರ್ ಆಗ್ತಿದೀವಿ. ಅದು ನೀರೇ ಬರ್ತಾ ಇಲ್ಲ, ಸಣ್ಣಗೆ ಬಿಡ್ತಾರೆ, ಪ್ಲೆಜರೇ ಇಲ್ಲ. ಅದು ಏನ್ ಪ್ರಾಬ್ಲಮ್ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳು ಬಂದು ನೋಡ್ಕೊಂಡು ಹೋಗೋರು ಯಾರು ಇಲ್ಲ. ಇವತ್ತೇನೋ ಬಂದು ನೋಡ್ಕೊಂಡು ಹೋದ್ರು, ಬರತಮ್ಮ ಅಂದ್ರು. ಒಂದು ಟ್ಯಾಂಕರ್ ನೀರು ಹೊಡ್ಸ್ರು, ನೆಟ್ಟಗೆ ಟ್ಯಾಂಕರ್ ನೀರು ನೆಟ್ಟಗೆ ಬಿಟ್ಟಿಲ್ಲ. ಏನಾರ ಮಾತಾಡಿದ್ರೆ ಅಯ್ಯೋ ಬೇಕಾದವ್ರು ಮಾತಾಡ್ತಾರೆ, ಬೇಡವಲ್ದಾರ ಬಿಡ್ತಾರೆ ಬಿಡ್ರಿ ಅಂತಾರೆ. ಈ ತೊಟ್ಟಿಗಳು ಇದ್ದಾರೆ ಏನಾದ್ರು ನೀರು ವ್ಯವಸ್ಥೆ ಆಗತ್ತೆ. ನಮ್ಮಂಥವ್ರು ಎಲ್ಲಿಗೆ ಹೋಗ್ಬೇಕು? ನಾವ್ ಇಟ್ಕೊಂಡವ್ರು ಒತ್ತಾಕ್ಬೇಕು ನೀರು ಹಗ್ಲು ಮೂರೊತ್ತುನು. ಈಗ 15-20 ನೀರಿಗೆ ಹರಿತಾ ಇದೀವಿ ನೋಡ್ರಿ. ಅದೇ ಪ್ಲೆಜರ್ ನೀರ್ ಬಿಡ್ತೇನೆ ಅಂತಾರೆ ಅವರು, ಅವ್ರಿಗೆ ಪ್ಲೆಜರ್ ಬರ್ತಾ ಇಲ್ಲ ನೀರು. 24x7 ಇಂದೇ ಪ್ರಾಬ್ಲಮ್.
ಅದೇ ಪ್ರಾಬ್ಲಮ್.
ಚೆನ್ನಾಗಿ ನೀರ್ ಬರೋದು ಫಸ್ಟಿಗೆ, ಇತ್ತೀಚೆಗೆ ಒಂದು 15-20 ಹಿಂಗ ಆಗ್ತೈತೆ.
ಚೆನ್ನಾಗಿ ಬರ್ತೈತಿ. ದಸರಾ ಹಬ್ಬ ಆಗ್ತಾ ಈಗ ನೀಟಿಗೆ.
ದಸರಾ ನಾವು ಹೇಳಿವಿ, ಫೋನ್ ಮಾಡಿ ನಮ್ಮನೆಯವ್ರ ಕೈಗೂ ಇವ್ರ ಕೈಗೆಲ್ಲ ಫೋನ್ ಎಲ್ಲ ಮಾಡ್ಸಿದ್ವಿ. ಅವರು ಮಾತಾಡೋಣ ಬಗೆಹರಿಸ್ತೀನಿ ಅಂತ ಹೇಳ್ತಾ ಇದಾರೆ.
ಇವಾಗ ಹಿಂಗಾಗ್ಬಿಟ್ರೆ ಮುಂದೆ ಬ್ಯಾಸ್ಗೆಗೆ ಹೆಂಗೆ? ಕೊಡಪನ್ ತೊಗೊಂಬಂದು ನಾವು ಮುನ್ಸಿಪಾಲ್ಟಿ ಬಾಗ್ಲಾಗ ಕುತ್ಕೊಂತೀವಿ.
ತಗೊಂಬಂದ್ ಕುಡಿತಾ ಇದೀವಿ.